ತಾವು ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಅದನ್ನ ತಿಳ್ಕೊಳ್ಳೋಕೆ ನಾನು ಇಷ್ಟು ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ.
ಅರ್ಥ ಆಗ್ಲಿಲ್ಲಯ್ಯ.
ಈ ಪ್ರಪಂಚ ಅರ್ಥ ಆಗದಿದ್ದವ್ರಿಗೆ ನರಕ, ಅರ್ಥ ಮಾಡ್ಕೊಂಡ್ರೆ ಅದೇ ಸ್ವರ್ಗ.
ಪ್ರಪಂಚದಲ್ಲಿ ನಿಮ್ಮನ್ನ ಯಾರಾದ್ರೂ ಅರ್ಥ ಮಾಡ್ಕೊಂಡವ್ರು ಇದಾರಾ?
ಓ, ಇದಾರೆ. ಈ ಮನೆ ಯಜಮಾನಿ ಅಮ್ಮ ಇದ್ದಾರೆ. ಅವ್ರು ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ಲವರು?
ಮನೆಯಲ್ಲಿಲ್ಲ, ಎಲ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ದೇವಸ್ಥಾನಕ್ಕ? ದೇವಸ್ಥಾನಕ್ಕೆ ಹೋದ್ರ? ಅಲ್ಲಿಗೆ ಯಾಕೆ ಹೋದ್ರು?
ದೇವಸ್ಥಾನಕ್ಕೆ ಯಾಕೆ ಹೋಯ್ತಾರೆ ಸ್ವಾಮಿ? ದೇವ್ರ ನೋಡಕ್ಕೆ.
ಹಾಗಾದ್ರೆ.